ನಿಮ್ಮಗಳ ವಿಚಾರಕ್ಕೆ ಬರೋದಾದರೆ, ನೀವು, ನಾನು ಕೇಳಿದೆ, ಒಬ್ಬರು 39 ವರ್ಷ ಕೆಲಸ ಮಾಡಿ ನಿವೃತ್ತಿಯಾಗಿದ್ದಾರೆ ಅಂದರೆ 19ನೇ ವಯಸ್ಸಿಗೆ ಶಿಕ್ಷಕರಾಗಿ ಸೇರಿಕೊಂಡ್ರು. ಕೆಲವರು 30 ವರ್ಷ, ಕೆಲವರು 35 ವರ್ಷ. ನಿರಂತರವಾಗಿ ನಾನು ಶಿಕ್ಷಕರ ಒಡನಾಡಿಯಾಗಿರೋದ್ರಿಂದ ನನ್ನ ಸಂಸ್ಥೆಯಲ್ಲಿ ಈಗಾಗಲೇ 300ಕ್ಕೂ ಹೆಚ್ಚು ಜನ ಶಿಕ್ಷಕರು, 300ಕ್ಕೂ ಹೆಚ್ಚು ಜನ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ. ಅವರು ಬದುಕನ್ನು ರೂಪಿಸ್ಕೊಂಡಿದ್ದಾರೆ. ಒಂದು 250 ಜನಕ್ಕೂ ಹೆಚ್ಚು ಜನ ನಾನ್ ಟೀಚಿಂಗ್ ಸ್ಟಾಫ್ ಅಂತ ಏನು ಹೇಳ್ತೀವಿ, ಅವರಿದ್ದಾರೆ. ಸುಮಾರು ಆ ಪ್ರೆಸಿಡೆನ್ಸಿ ವಿದ್ಯಾಸಂಸ್ಥೆ ಏನಿದೆ, ಒಂದು 500 ಕುಟುಂಬಗಳನ್ನು ಸಾಕ್ತಾ ಇದೆ. ಅದರ ಜೊತೆಗೆ ಆ 500 ಜನ ಸೇರಿಕೊಂಡು ಇವತ್ತು ಈ ತಾಲೂಕಿನಲ್ಲಿ ಕನಿಷ್ಠ ಏನಿಲ್ಲ ಅಂದರೂ ಕೂಡ ಒಂದು 10,000 ಕುಟುಂಬಗಳ ಬಾಳಿಗೆ ಬೆಳಕಾಗಿದ್ದಾರೆ ಆ ಮೇಷ್ಟ್ರುಗಳು. ಒಂದು 10,000 ಕುಟುಂಬ ಇವತ್ತು ಇಂಜಿನಿಯರ್ಸ್ ಆದರು. ಒಂದು 7,000ರಿಂದ 8,000 ಜನ ವಿದ್ಯಾರ್ಥಿಗಳು ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದಿ ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ತಗೊಂಡು ಇವತ್ತು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಅಭ್ಯಾಸ ಮಾಡ್ತಿದ್ದಾರೆ. ಹಲವಾರು ಜನ ವಿದೇಶಗಳಿಗೆ ಹೋಗಿದ್ದಾರೆ, ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಪ್ಯಾಕೇಜಲ್ಲಿ ಸಂಬಳ ತಗೋತಿದ್ದಾರೆ. ಅದರ ಜೊತೆಗೆ ಆ ಶಿಕ್ಷಕರ ಶಕ್ತಿ ಏನು ಅಂತ ಹೇಳಿದ್ರೆ, ನಮ್ಮ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಪಾಠ ಮಾಡುವಂಥ ಶಿಕ್ಷಕರು ಶ್ರಮ ಹಾಕಿ ಕನಿಷ್ಠ ಅಂದರೂ ಕೂಡ ಇಲ್ಲಿವರೆಗೆ ಒಂದು 700 ಜನ ಡಾಕ್ಟ್ರನ್ನ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ನಿಮಗೆಲ್ಲ ಮಾಹಿತಿ ಇದೆ ಅನ್ಕೋತೀನಿ. ಇದೆಲ್ಲ ನಿಮ್ಮ ಮಕ್ಕಳು ಕೂಡ ಇದರ ಫಲಾನುಭವಿಗಳು, ಕೆಲವರು ನಿಮ್ಮ ಮಕ್ಕಳು ಕೂಡ ಅಲ್ಲಿ ಓದಿದ್ದಾರೆ. ಒಂದು 700 ಜನ ಡಾಕ್ಟರ್ ಆಗಿದ್ದಾರೆ. ಅದು ಶಿಕ್ಷಣಕ್ಕೆ ಇರುವಂಥ ಶಕ್ತಿ. ನಾನು ಹೇಳ್ತೀನಿ, ಇವತ್ತು ಎಂಥ ದೊಡ್ಡ ಶಕ್ತಿ ಇದೆ ಶಿಕ್ಷಕರಿಗೆ, ಶಿಕ್ಷಣಕ್ಕೆ ಅಂತ ಹೇಳಿದ್ರೆ, ನಾವೆಲ್ಲ ಇವತ್ತು ಈ ವೇದಿಕೆ ಇಷ್ಟು ದೊಡ್ಡದಾಗಿ, ಇಷ್ಟು ದೊಡ್ಡ ಮಟ್ಟಕ್ಕೆ ಜನಗಳಲ್ಲಿ ಗುರುತಿಸ್ಕೊಂಡು ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿ, ರಾಜಕೀಯಕ್ಕೆ ಪ್ರವೇಶ ಮಾಡಿ, ಅಲ್ಲಿ ಗೆದ್ದು ವಿಧಾನಸೌಧವನ್ನು ಪ್ರವೇಶ ಮಾಡೋದಕ್ಕೆ ಖಂಡಿತ ಇವತ್ತು ನಮ್ಮದು ಅಪ್ಪ ಮಾಡಿದ ಅಡಿಕೆ ತೋಟ ಇಲ್ಲ, ತೆಂಗಿನ ತೋಟ ಇಲ್ಲ. ನಮ್ಮಪ್ಪ ದೊಡ್ಡ ವಿದ್ಯಾವಂತ ಅಲ್ಲ, ನಮ್ಮಪ್ಪ ಅಮ್ಮ. ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿ, ರಾಜಕೀಯಕ್ಕೆ ಪ್ರವೇಶ ಮಾಡಿ, ಅಲ್ಲಿ ಗೆದ್ದು ವಿಧಾನಸೌಧವನ್ನು ಪ್ರವೇಶ ಮಾಡೋದಕ್ಕೆ ಖಂಡಿತ ಇವತ್ತು ನಮ್ಮದು ಅಪ್ಪ ಮಾಡಿದ ಅಡಿಕೆ ತೋಟ ಇಲ್ಲ, ತೆಂಗಿನ ತೋಟ ಇಲ್ಲ. ನಮ್ಮಪ್ಪ ದೊಡ್ಡ ವಿದ್ಯಾವಂತ ಅಲ್ಲ, ನಮ್ಮಪ್ಪ ಅಮ್ಮ ಆಯ್ತಲ್ಲ, ಅವರು ಒಂದು ಫಸ್ಟ್ ಜನ್ರೇಷನ್ ಲರ್ನರ್ಸ್. ನಾವು ನಮ್ಮ ಮನೆಯಲ್ಲಿ ಮೊದಲು ವಿದ್ಯಾಭ್ಯಾಸ ಕಲ್ತಿದ್ದೆ ನಾನು, ನನ್ನ ತಮ್ಮ, ತಂಗಿ, ನಾವೆಲ್ಲ. ನಮ್ಮ ಅಪ್ಪ ಅಮ್ಮ ದೊಡ್ಡ ವಿದ್ಯಾಭ್ಯಾಸ ಮಾಡಿದವರಲ್ಲ, ಆದರೆ ನಮಗವರು ಕೊಟ್ಟಂಥ ಶಿಕ್ಷಣ, ನಮಗೆ ಈ ಪುಣ್ಯಾತ್ಮರಂಥ ಗುರುಗಳು ಸಿಕ್ಕಿದ್ರಲ್ಲ, ಅವರು ಮಾರ್ಗದರ್ಶನ ಮಾಡಿದ್ರಲ್ಲ, ನಮ್ಮ ಹೈಸ್ಕೂಲ್ ಮೇಸ್ಟ್ರುಗಳು ಆ ಬರ್ಗೂರಿನಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಅವ್ರು ಕೊಟ್ಟಂಥ ಶಿಕ್ಷಣ ಏನಿದೆ, ಇವತ್ತು ನಮ್ಮನ್ನು ಹಿಂದೆ ತಿರುಗಿ ನೋಡ್ದಂಗೆ ಮೇಲೆ ಕರ್ಕೊಂಡೋಯಿತು.
ಇಂಥ ಒಂದು ಸಂದರ್ಭದಲ್ಲಿ ನಾವು ನಿರ್ಧಾರ ಮಾಡಿದ್ದೇವೆ, ಇನ್ನು ಮೇಲೆ ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆ ದಿವಸ ನೀವೆಲ್ಲ ಬ್ಯುಸಿ ಇರ್ತೀರ, ಎಲ್ಲ ನಮ್ಮ ಸಂಘದವರು ಟೀಚರ್ಸ್ ಡೇ ಮಾಡ್ತಾರೆ, ನಿವೃತ್ತರಾದವ್ರನ್ನೆಲ್ಲ ಕರೀತಾರೆ. ಹಾಗಾಗಿ ನಾವು ಯೋಚನೆ ಮಾಡಿದ್ದೇವೆ, ಪ್ರತಿ ವರ್ಷ ಗುರು ಪೂರ್ಣಿಮೆ ದಿವಸ ನಿಮಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಇದು ನಮ್ಮ ಸೇವಾ ಸದನದಲ್ಲಿ ಮಾತ್ರ, ಶಿರಾದಲ್ಲಿ ಮಾತ್ರ ಈ ಕೆಲಸ ನಡೀತಾ ಇಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಹಳ್ಳಿ ಹಳ್ಳಿನಲ್ಲೂ ಕೂಡ ಅವರ ಶಿಕ್ಷಕರಿಗೆ ಹೋಗಿ, ಈಗ ನಮ್ಮ ಕುಮಾರ್ ಮೇಷ್ಟ್ರು ಅಲ್ಲಿ ಹೋಗ್ಬಿಟ್ಟು ಶಾರದಮ್ಮ ಟೀಚರ, ಗೌರಮ್ಮ ಟೀಚರ್ ಅಂತ ಬರಗೋಡ್ದಲ್ಲಿ ಅವ್ರ ಮನೆಗೆ ಜಯರಾಮ್ ಮೇಷ್ಟ್ರು ಅಲ್ಲೋಗಿ ಅವ್ರು ನಮಸ್ಕಾರ ಹಾಕಿ, ಹಾರ ಹಾಕಿ, ಶಾಲ್ ಹಾಕಿ ಅವ್ರ ಆಶೀರ್ವಾದ ತಗೊಂಡು ಬಂದಿದ್ದಾರೆ.
ಅಲ್ಲ ಸರ್, ಗೌರಮ್ಮ ಮೇಡಮ್ ಮತ್ತೆ ಜಯರಾಮ್ ಜಯರಾಮ್
ಇನ್ನು ನಮ್ಮ ಭಾಸ್ಕರ್ ಟೀಚರ್ ಮನೆಗೆ ಹೋಗಿದ್ಯಾ. ಇನ್ನು ಕೆಲವರು ನಮ್ಮ ಚಿಕ್ಕಣ್ಣ ಇವರೆಲ್ಲ ಚಿಕ್ಕನಹಳ್ಳಿಗೆ ಹೋಗಿ ಅಲ್ಲೂ ಅಷ್ಟೇ ಒಂದಷ್ಟು ಟೀಚರ್ಸು ರಾಮಣ್ಣ ಮಾಸ್ಟರ್ಗೆ ಹೋಗಿ ಮನೆಗೆ ಹೋಗಿ ಸನ್ಮಾನ ಮಾಡಿದ್ದಾರೆ.
ಮತ್ತೆ ತೇಜು, ತೇಜಸ್ಸು, ತೇಜು ಅವರು.
ಅಂದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೀವಿ, ಈ ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ನೀವು ಗಮನಿಸಿದ್ರೆ ಪಾಪ ನಿಮ್ ಕೈಲಿ ಹೇಳ್ಕೊಳಕ್ ಆಗಲ್ಲ. ಯಾವ ಒಬ್ಬ ಇಂಜಿನಿಯರ್ನ ಸೃಷ್ಟಿ ಮಾಡಿದವ್ರು ನೀವು, ಒಬ್ಬ ಡಾಕ್ಟರ್ನ ಸೃಷ್ಟಿ ಮಾಡಿದವ್ರು ನೀವು, ಒಬ್ಬ ಸೈನಿಕನನ್ನ ಸೃಷ್ಟಿ ಮಾಡಿದವ್ರು ನೀವು, ಕೊನೆಗೆ ಯಾಕೆ ಒಬ್ಬ ರಾಜಕಾರಣಿನ ನನ್ನನ್ನು ಸೃಷ್ಟಿ ಮಾಡಿದವರು ನಿಮ್ಮಂತ ಗುರುಗಳೇ. ಅದರ ಜೊತೆಯಲ್ಲಿ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, ಪ್ರಧಾನಿ ನರೇಂದ್ರ ಮೋದಿ ಅವರು ಇರ್ಬೋದು, ಇವರೆಲ್ಲರಿಗೂ ಮೂಲ ಅವರ ಸ್ಥಾನಕ್ಕೆ ಹೋಗೋದಕ್ಕೆ ಯಾರಾದ್ರೂ ಕಾರಣಕರ್ತರಾಗಿದ್ದಾರೆ ಅಂದ್ರೆ ಅವರು ಶಿಕ್ಷಕರು. ಹಾಗಾಗಿ ನನಗೆ ನನ್ನ ವೈಯಕ್ತಿಕವಾಗಿ ನನಗನ್ಸೋದು, ಈ ಸಮಾಜದಲ್ಲಿ ಅತಿ ಹೆಚ್ಚು ಗೌರವಕ್ಕೆ ಪಾತ್ರ ಯಾರಾಗಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಶಿಕ್ಷಕರಾಗಬೇಕು. ಆದ್ರೆ ನಮ್ಮ ಸಮಾಜ ನಮ್ಮ ಶಿಕ್ಷಕರನ್ನ ಅಷ್ಟು ಚೆನ್ನಾಗಿ ನಡ್ಸ್ಕೋತಾ ಇಲ್ಲ. ಈಗಿನ ಸಮಾಜ ಹಿಂದೆ ಶಿಕ್ಷಕರ ಗೌರವ ಕೊಡ್ತಾ ಇದ್ರು. ನಮ್ಮ ಹೀರಮೇಶ್ ಗೊಬ್ಬರಕುಂಟೆಯಿಂದ ಹೊಸಳ್ಳಿಗೆ ಬರ್ತಾರೆ ಅಂದ್ರೆ ಅವ್ರ ಒಂದು ಸುತ್ತ ಒಂದು 8-10 ಹಳ್ಳಿಗೆ ಒಂದ್ ರೀತಿ ನ್ಯಾಯಾಧೀಶ ಅವರೇ. ಅಣ್ಣ ತಮ್ಮಗಳು ಜಗಳ ಆಡ್ಕೊಂಡ್ರು ತೀರ್ಮಾನ ಮಾಡ್ತಿದ್ದವ್ರೆ, ವಿವಾಹ ಪತ್ರ ಮಾಡ್ತಿದ್ದವರು ಅವರೇ, ಊರಲ್ಲಿ ದೇವ್ರ ಕಾರ್ಯ ಆದ್ರೆ ಅವರ ಮುಂದಾಳತ್ವ, ಊರಲ್ಲಿ ನಾಟಕ ಆಡಿದ್ರೆ ಅವರ ಮುಂದಾಳತ್ವ, ಯಾವುದೇ ಒಳ್ಳೆ ಕೆಲಸ ಆದ್ರೂ ಕೂಡ ಆ ಮೇಷ್ಟ್ರುಗಳ ಮುಂದಾಳತ್ವ ಇರ್ತಾ ಇತ್ತು. ಆ ದಿನ ನಾವು ನೋಡಿದ್ದೇವೆ. ಆದ್ರೆ ಬದಲಾದಂತ ಸಂದರ್ಭದಲ್ಲಿ ನಿಮ್ಮ ಸೇವೆ ಅಮೂಲ್ಯವಾದದ್ದು, ನಿಮ್ಮ ಸೇವೆ ಖಂಡಿತವಾಗ್ಲೂ ಕೂಡ ಈ ದೇಶ ನಿರಂತರವಾಗಿ ಜ್ಞಾಪಿಸ್ಕೊಳ್ಳುವಂಥದ್ದು. ಗೊತ್ತಿಲ್ಲ, ನಾನು ನೋಡಿದೆ ಇವರು ಇಂದ್ರಮ್ಮ ಟೀಚರು ಚೆನ್ನಾಗಿ ಹಾಡು ಹೇಳಿದ್ರು. ಅವ್ರು ಇವತ್ತು ಕೂಡ ಒಂದು 18-20 ವರ್ಷ ವಯಸ್ಸಿನ ಹೆಣ್ಮಕ್ಳು ಹಾಡ್ದಂಗಿತ್ತು, ಹೌದಾ? ಕೇಳಿಸ್ಕೊಂಡ್ರಲ್ಲ ಇಲ್ಲ? ಅಂದ್ರೆ ಇವರ ಕೈಯಲ್ಲಿ ಕಲ್ತಂತ ಅದೆಷ್ಟು ಜನ ಮಕ್ಕಳು ಅವರನ್ನ ಅನುಸರಿಸಿರ್ತಾರೆ.
ಅದೆಷ್ಟು ಜನ ಮಕ್ಕಳು ಅವ್ರನ್ನ ಅನುಕರಣೆ ಮಾಡಿರ್ತಾರೆ, ಅವ್ರನ್ನ ಫಾಲೋ ಮಾಡಿರ್ತಾರೆ. ಇವತ್ತು ಮೊಬೈಲು ವಾಟ್ಸಪ್ಪಲ್ಲಿ ಫಾಲೋ ಮಾಡೋದು ಬೇರೆ. ನಿಮ್ಗೆ ಗೊತ್ತಿಲ್ಲ, ಶಿಕ್ಷಕರಿಗೆ, ಪ್ರತಿ ಶಿಕ್ಷಕರು ಮಕ್ಕಳ ದೃಷ್ಟಿ, ನಾವು ವಿದ್ಯಾರ್ಥಿಗಳಾಗಿ ಯೋಚನೆ ಮಾಡಿದಾಗ ನೀವು ಯಾವ ರೀತಿ ಬಟ್ಟೆ ಹಾಕ್ತೀರಿ, ನೀವು ಯಾವ ರೀತಿ ಮಾತಾಡ್ತೀರಿ, ನೀವು ಯಾವ ರೀತಿ ನಡ್ಕೋತೀರಿ, ಎಲ್ಲಾನು ಆ ಗುಣಗಳು ಎಲ್ಲ ನಮ್ಮಲ್ಲಿ ಬಂದ್ಬಿಡ್ತವೆ. ನಮ್ಮ ಮೇಷ್ಟ್ರು ಹಿಂಗಿದ್ರು, ನಮ್ಮ ಮೇಷ್ಟ್ರು ಕೊನೆಗೆ ಇನ್ನೂ ಮುಂದಕ್ಕೆ ಹೋಗೋದಾದ್ರೆ ನಿಮ್ಮ ಸ್ಟೈಲು, ಯಾರಾದ್ರೂ ಯಂಗ್ಸ್ಟರ್ ಟೀಚರ್ ಇದ್ಬಿಟ್ರೆ ಈ ಯಂಗ್ಸ್ಟರ್ ಹೈಸ್ಕೂಲ್ ಹುಡುಗರು ನಿಮ್ ತರನೇ ತಲೆ ಬಾಚೋದು, ನಿಮ್ ತರನೇ ಪ್ಯಾಂಟ್ ಹಾಕೋದು. ನಮ್ಗೊಬ್ರು SK ಮೇಷ್ಟ್ರು ಅಂತ ಇದ್ರು, ಸಿದ್ನಳ್ಳಿ ಅವರು. ಅವ್ರ ಯಂಗ್ಸ್ಟರ್, ನಾವಿನ್ನು 10th 8th ಇದ್ದಾಗ ನಾವು ಯಾವ ರೀತಿ ಯೋಚನೆ ಮಾಡ್ತಿದ್ವಿ ಅಂದ್ರೆ, ಅವ್ರ ಕಟಿಂಗ್ ಎಲ್ಲ ಒಂಥರ ಕ್ರಾಪ್ ಕಟಿಂಗ್ ಮಾಡಿಸೋದು, ಹಿಪ್ಪಿ ಕಟಿಂಗ್. ಅವ್ರ ಕಟಿಂಗ್ ಎಲ್ಲಿ ಮಾಡ್ಸಕ್ ಹೇಳ್ರಿ, ಅವ್ರ ಬೆಲ್ ಬಟನ್ ಪ್ಯಾಂಟ್ ಹಾಕೋರು. ಇದು ಆ ಮಕ್ಕಳ ಮನಸ್ಸಲ್ಲಿ ನೀವೇ ಎಲ್ಲ, ಶಿಕ್ಷಕರೇ ಎಲ್ಲ. ಹಾಗಾಗಿ ಈ ಸಮಾಜದಲ್ಲಿ ಯಾರು ಕೆಟ್ಟೋದ್ರೂ ಪರವಾಗಿಲ್ಲ, ಶಿಕ್ಷಕರು ಚೆನ್ನಾಗಿರ್ಬೇಕು, ಸಮಾಜ ತಿದ್ದೋರು ಶಿಕ್ಷಕರು. ಹಾಗಾಗಿ ಆ ಎಲ್ಲ ಕೆಲಸ ಮಾಡಿಕೊಂಡು ನೀವು ಇವತ್ತು ನಿವೃತ್ತಿ ಜೀವನಕ್ಕೆ ಬಂದಿದ್ದೀರಾ, ನಿವೃತ್ತಿ ಆಗಿದ್ದೀರಾ. ಒಂದು ಫೋಟೋ ತಗೊಂಡು ಸೈಡಿಗೆ ಬಂದ್ಬಿಡ್ರಿ ನೀವಿಬ್ರು. ಅವ್ರು ನಾನು ಅವ್ರು ನೋಡೋಕ್ಕಾಗ್ತದೆ. ಈ ಕಡೆ ಸೈಡ್ ಅಂದ್ರೆ ಈ ಕಡೆ.